ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗುರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಈ ಹನ್ನೆರಡು ರಾಶಿಯವರಿಗೆ ಅಂದರೆ ದ್ವಾದಶ ರಾಶಿಯವರಿಗೆ ಫಲಾಫಲಗಳೇಗಿದೆ, ಅದೃಷ್ಟ ಎಷ್ಟಿದೆ, ದುರಾದೃಷ್ಟ ಎಷ್ಟಿದೆ, ಶುಭ ಫಲಗಳೆಷ್ಟಿದೆ, ಅಶುಭ ಫಲಗಳೆಷ್ಟಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ತುಲಾರಾಶಿಯವ್ರಿಗೆ ಹೇಗಿದೆ ಅನ್ನುವಂಥ ವಿಚಾರದ ಬಗ್ಗೆ ನಾವು ಮಾತಾಡಬೇಕು. ಯಾಕೆ ಅಂತಂದರೆ ನೋಡಿ, ಈಗ ತುಲಾರಾಶಿಯವರು ಬಹಳ ಲೆಕ್ಕಾಚಾರ, ಬಹಳ ವ್ಯವಹಾರಸ್ಥರು, ಬುದ್ಧಿವಂತರು ಅಂತ ಹೇಳ್ತೀವಿ. ಅವರು ಕೂಡ ಸಮಸ್ಯೆಯನ್ನು ಮಾಡಿಕೊಂಡಿರುವಂಥದ್ದು. ನೋಡಿ, ಮೂರನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ತಂಗಿಯ ಅನಾರೋಗ್ಯ, ತಮ್ಮನ ಅನಾರೋಗ್ಯ ಉಂಟಾದರೆ ತಂಗಿಯ ಜೊತೆ ಕಿರಿಕಿರಿ, ತಂಗಿಯ ಜೊತೆ ಲಿಟಿಗೇಷನ್ ಪ್ರಾಪರ್ಟಿ ಅಥವಾ ಅಪ್ಪನ ಆಸ್ತಿ ವಿಚಾರಕ್ಕೆ ಜಗಳ ಆಗಿರುವಂಥದ್ದು, ಅಥವಾ ತಮ್ಮನ ಜೊತೆ ಅಪ್ಪನ ಆಸ್ತಿ ವಿಚಾರದಲ್ಲಿ ಜಗಳ ಆಗಿರುವಂಥದ್ದು, ಅಥವಾ ತಮ್ಮನಿಂದನೇ ಅಥವಾ ತಂಗಿಯಿಂದನೇ ನಿಮಗೆ ತೊಂದರೆಗಳಾಗಿರುವಂಥ ಒಂದು ಪರಿಸ್ಥಿತಿಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಅನುಭವಿಸಿದಿರಿ. ಜೊತೆಗೆ ಆರನೇ ಮನೆಯ ಅಧಿಪತಿ ಆದಂಥ ಗುರು ಎಂಟನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ. ಆರು ರೋಗ, ಎಂಟು ದೀರ್ಘ ರೋಗ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅನೇಕ ಬಾರಿ ಆಸ್ಪತ್ರೆಗೆ ಹಣವನ್ನು ಖರ್ಚು ಮಾಡಿದಿರಿ, ಸಾಲ ಮಾಡಿ ಸಿಕ್ಕಾಕೊಂಡಿದ್ದೀರಿ. ಯಾವ ಲೆವೆಲ್ಗೆ ಅಂದರೆ ಈ ಸಾಲ ತೀರ್ಸೋಕ್ಕೆ ಅವ್ರಿಗೆ, ಅವ್ರ ಸಾಲ ತೀರ್ಸೋಕ್ಕೆ ಇನ್ನೊಬ್ಬರಿಗೆ, ಈ ಥರ ಸಾಲಗಳು ಜಾಸ್ತಿಯಾಗಿ ಅನೇಕ ಸಮಸ್ಯೆಗಳನ್ನು ನೀವು ಅನುಭವಿಸಿದ್ದೀರಿ. ಎಲ್ಲಿವರೆಗಾಗತ್ತೆ ಇದು? ಮಾರ್ಚ್ ಇಪ್ಪತ್ತೊಂಬತ್ತು, ಮೇ ಹದಿನಾಲ್ಕನೇ ತಾರೀಕು. ಮೇ ಹದಿನಾಲ್ಕನೇ ತಾರೀಕಿಗೆ ಗುರು ಚೇಂಜ್ ಆಗ್ತಾ ಇದ್ದಾರೆ, ಮಿಥುನ ರಾಶಿಗೆ ಬರ್ತಾ ಇದ್ದಾರೆ, ಶನಿ ಆರನೇ ಮನೆಗೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಭಾಳ ಮುಖ್ಯವಾಗಿ ಗುರುಬಲ ಬರ್ತದೆ. ಏನು ನಾನು ಇಷ್ಟೊತ್ತು ಹೇಳದ್ನಲ್ಲ, ಏನೆಲ್ಲ ಆಸ್ಪತ್ರೆಗಾಗಿ, ತಮ್ಮನಿಗಾಗಿ, ತಂಗಿಗಾಗಿ ಸಮಸ್ಯೆಗಳನ್ನು ಅನುಭವಿಸಿದ್ರಿ, ದೈಹಿಕವಾಗಿ ಸಮಸ್ಯೆಗಳನ್ನು ಮಾಡಿಕೊಂಡ್ರಿ ಅಂತ ಏನೆಲ್ಲ ಹೇಳ್ತಾ ಇದ್ನಲ್ಲ ನಿಮಗೆ, ಇದೆಲ್ಲ ನಿವಾರಣೆ ಆಗುವಂಥ ಕಾಲಘಟ್ಟ ಬಂದಿದೆ. ಮೇ ಹದಿನಾಲ್ಕನೇ ತಾರೀಕು ನಂತರ ಗುರುಬಲ ಬರುತ್ತೆ. ಪಿತ್ರಾರ್ಜಿತ ಆಸ್ತಿ ಏನು ಲಿಟಿಗೇಷನ್ ಎಲ್ಲ ನಡೀತಾ ಇದೆ ಅದು ಕ್ಲಿಯರ್ ಆಗುವಂತಹ ಒಂದು ಸಂದರ್ಭ. ಸುಮಾರು ದಿನದಿಂದ ಅನುಭವಿಸ್ತಿರುವಂತಹ ಕಾಯಿಲೆ ಕಡಿಮೆ ಆಗುವಂಥ ಸಂದರ್ಭ.
ಮತ್ತು ಏನು ಆರನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ತೊಂದರೆ ಕೊಟ್ಟಿದ್ದ, ಸಾಲಬಾಧೆಗಳು ಕಮ್ಮಿ ಆಗುವಂಥ ಸಂದರ್ಭ, ವ್ಯವಹಾರದಲ್ಲಿ ಲಾಭವನ್ನು ನೋಡುವಂಥ ಸಂದರ್ಭ, ಮನೆಯಲ್ಲಿ ಶುಭ ಕಾರ್ಯಗಳನ್ನು ನೋಡುವಂಥ ಸಂದರ್ಭ, ನಿಮ್ಮ ತಂದೆ ಅನುಭವಿಸ್ತಾ ಇರುವಂಥ ಸಮಸ್ಯೆಗಳು ನಿವಾರಣೆ ಆಗುವಂಥ ಸಂದರ್ಭವನ್ನು ಗೋಚಾರದಲ್ಲಿ ಗುರು ಮೇ ಹದಿನಾಲ್ಕನೇ ತಾರೀಕು ನಂತರ ಸೂಚಿಸ್ತಾ ಇದ್ದಾರೆ. ಜೊತೆಗೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಂತರ ಆರನೇ ಮನೆ ಗುರು ಹೋಗ್ತಾ ಇರುವಂಥದ್ದು, ಶನಿ ಹೋಗ್ತಾ ಇರುವಂಥದ್ದು ಮೀನರಾಶಿಗೆ. ಆರನೇ ಮನೆ ವಿಶೇಷವಾಗಿ ಋಣಬಾಧೆಯನ್ನು ನಿವಾರಣೆ ಮಾಡುವಂಥದ್ದು. ಮತ್ತು ಏನು ಅಸೂಯೆ ಪಡ್ತಾ ಇದ್ರು, ನಿಮಗೆ ತೊಂದರೆ ಕೊಡ್ತಾ ಇದ್ರು, ಶತ್ರುವಾಗಿ ಪೀಡಿಸ್ತಾ ಇದ್ರಲ್ಲ, ಆ ಶತ್ರು ಬಾಧೆಗಳೆಲ್ಲವೂ ಕೂಡ ನಿವಾರಣೆಯಾಗಿ ಅವರೆಲ್ಲರೂ ಕೂಡ ನಿಮಗೆ ಸ್ನೇಹಿತರಾಗುವಂಥ ಸುಸಂದರ್ಭ. ಅದರಿಂದ ಆರನೇ ಮನೆಯಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಂತರ ಶನೇಶ್ವರ ಸ್ವಾಮಿ ಸಂಚಾರ ಮಾಡ್ತಾ ಇರೋದ್ರಿಂದ ಗುರುಬಲವೂ ಬರ್ತಾ ಇದೆ, ಶನಿ ಬಲವೂ ಬರ್ತಾ ಇದೆ. ಓವರಾಲ್ ತುಲಾರಾಶಿಯವ್ರಿಗೆ ಹೇಗಿದೆಯಪ್ಪ ಅಂದರೆ ಭಾಳ ಚೆನ್ನಾಗಿದೆ. ಎಷ್ಟು ಪರ್ಸೆಂಟು? ಅರವತ್ತರಿಂದ ಅರವತ್ತೈದು ಪರ್ಸೆಂಟು ಶುಭ ಫಲ ಇದ್ದರೆ ತರ್ಟಿ ತರ್ಟಿ ಪರ್ಸೆಂಟ್ ಮಾತ್ರ ಅಶುಭ ಫಲಗಳು ಪ್ರಾಪ್ತಿ ಆಗ್ತಾ ಇರುವಂಥದ್ದು. ವೀಕ್ಷಕರೇ, ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡೋದೇನೆಂದರೆ ಗೋಚಾರ ಫಲದ ಜೊತೆ ನಿಮ್ಮ ಜಾತಕಗಳನ್ನು ಕೂಡ ನೋಡಿಕೊಳ್ಳೇಬೇಕು. ಜಾತಕಗಳಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದುಬಿಟ್ರೆ ತುಂಬ ಹಂಡ್ರೆಡ್ ಪರ್ಸೆಂಟ್ ಶುಭ ಫಲಗಳಾಗುತ್ತೆ ನಿಮಗೆ. ಆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ, ಗೋಚಾರನೂ ಚೆನ್ನಾಗಿಲ್ಲ ಅಂದರೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದರಿಂದ ದಶಾಭುಕ್ತಿ ಚೆನ್ನಾಗಿಲ್ಲ, ಬಟ್ ಗುರುಬಲ ಇದೆ. ಗುರುಬಲ ಒಂದೇ ನಿಮ್ಮ ಲೈಫ್ನ ಸಕ್ಸಸ್ಗೆ ಸಾಕಾಗಲ್ಲ. ಯಾಕಂದರೆ ದಶಾಭುಕ್ತಿ ಜನ್ಮಜಾತಕದ ಪ್ರಕಾರ ಕೆಟ್ಟಿರುತ್ತೆ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಆ ದಶಾಭುಕ್ತಿಗಳಿಗೆ ಏನು ಪರಿಹಾರವನ್ನು ಮಾಡ್ಕೋಬೇಕು ಮತ್ತು ಗೋಚಾರದ ಬದಲಾವಣೆಗೆ ಏನು ಪರಿಹಾರವನ್ನು ಮಾಡ್ಕೋಬೇಕು, ಇದ್ರ ಕೂಡ ಕೂಡ ನೀವು ಸ್ವಲ್ಪ ಎಚ್ಚರಿಕೆಯನ್ನು ತಗೋಬೇಕಾಗ್ತದೆ. ಅನುಕೂಲ ಇತ್ತಾ ನೀವು ಸ ಫೈನಾನ್ಷಿಯಲಿ is very good, ಒಂದು ಶ್ರೀ ಸೂಕ್ತ ಹೋಮವನ್ನು ಮಾಡಿಸ್ಕೊಳ್ಳಿ. ಮಾರ್ಚಿಂದ ಮೇ ತಿಂಗಳ ಬಿಟ್ವೀನಲ್ಲಿ ಒಂದು ಶ್ರೀ ಸೂಕ್ತ ಹೋಮವನ್ನು ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಮಹಾಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಅಡುಗೆ ಮನೆಯನ್ನು ಶುದ್ಧಿಯಾಗಿ ಇಟ್ಕೊಳ್ಳಿ. ಪ್ರತಿ ಶುಕ್ರವಾರ ಲಕ್ಷ್ಮಿಯ ದರ್ಶನವನ್ನು ಮಾಡಿ ಅಥವಾ ಯಾವ್ದಾದ್ರು ಅಮ್ಮನವರ ದರ್ಶನವನ್ನು ಮಾಡ್ತಾ ಬನ್ನಿ. ವಿಶೇಷವಾಗಿ ನಿಮ್ಮ ಕುಲದ ಹೆಣ್ಣು ದೇವತೆಯ ದರ್ಶನವನ್ನು ಮಾಡಿ ವರ್ಷಕ್ಕೊಂದೆರಡು ಸರಿ. ಜೊತೆಗೆ ಶತ್ರುಬಾಧೆ, ರೋಗಬಾಧೆ, ಋಣಬಾಧೆಗಳೆಲ್ಲವೂ ಕೂಡ ನಿವಾರಣೆ ಆಗಬೇಕು ಅಂದರೆ ಋಣಮೋಚನ ಗಣಪತಿ ದರ್ಶನವನ್ನು ಅಥವಾ ಋಣಮೋಚನ ಗಣಪತಿ ಹೋಮವನ್ನು ಶನಿವಾರದ ದಿನ ಮಾಡಿ. ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂತಹ ಸಂಕಷ್ಟಾರ ಚೌತಿಯನ್ನು ಆಚರಣೆ ಮಾಡಿ ಎಲ್ಲ ಶನಿ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ, ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ದರೆ ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮಲೆಮಹದೇಶ್ವರನ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲ ಶಾಸ್ತ್ರ, ತಂಡುಲ ಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು ನೂರ ಎಂಟು ಕವಡೆ, ಇಪ್ಪತ್ತೈದು ಕವಡೆ, ಹನ್ನೆರಡು ಕವಡೆ, ಹತ್ತು ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.